ಎಲ್ಲರಿಗೂ ನಮಸ್ಕಾರ. ಈ ದಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಸ್ವಾಗತನ ಕೊಡ್ತಾ, ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಈ ದಿನ ತಮ್ಮ ವಿಚಾರಗಳನ್ನ ತಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆ ಉಪಸ್ಥಿತಿರುವಂಥ ಕಾಂಗ್ರೆಸ್ನ ಹಿರಿಯ ಮುಖಂಡರು, ಮಾಜಿ ಸಂಸದರು, ಮಾಜಿ ವಿರೋಧ ಪಕ್ಷದ ನಾಯಕರಾಗಿದ್ದಂಥವ್ರು ವಿಧಾನ ಪರಿಷತ್ತಲ್ಲಿ, ಹಾಗೂ ಈ ಬಾರಿ ಈ ಸೌಹಾರ್ದ ಕರ್ನಾಟಕದಲ್ಲಿ ಮುಖ್ಯ ಭಾಷಣಕಾರರಾಗಿ ನಮ್ಮ ಜೊತೆ ಇರುವಂಥ ಶ್ರೀಯುತ ವಿ ಎಸ್ ಉಗ್ರಪ್ಪನವ್ರು ಬಂದಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಜನಪರ ಚಿಂತಕರು ಮತ್ತು ನಮ್ಮೊಂದಿಗೆ ಒಡನಾಡಿಯಾಗಿರುವಂಥ ಶ್ರೀಯುತ ಪ್ರಕಾಶ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತನ ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಭಾಗದ ಮುಖಂಡರಾದಂಥ ಪರ್ರೆಡ್ಡಿ ಅವರು ಬಂದಿದ್ದಾರೆ. ಅವರು ಕೂಡ ತಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಸೌಹಾರ್ದ ಕರ್ನಾಟಕದ ಪ್ರತಿನಿಧಿಯಾಗಿ ನಮ್ಮೊಟ್ಟಿಗೆ ಇರುವಂಥ ಶ್ರೀಯುತರು ಕೂಡ ಸ್ವಾಗತನ ಕೊಡ್ತಾ, ಸ್ನೇಹಿತರೆ ಹಫೀಜ್ ಸಾಹೇಬರು ಕೂಡ ಸ್ವಾಗತನ ಕೊಡ್ತಾ, ಈಗಾಗಲೇ ನಿಮಗೆ ತಿಳಿದಿರೋಂಥ ವಿಷಯ, ಜನವರಿ ಮೂವತ್ತರಂದು ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆ.
ಆಫೀಸ್.
ನಮಗೆ ಇತಿಹಾಸ ಓದ್ದಾಗ ಗೊತ್ಕೊಂಡಿದ್ದು, ಸ್ವತಂತ್ರ ತಂದ್ಕೊಡೋದಕ್ಕೆ ಮಹಾತ್ಮ ಗಾಂಧೀಜಿಯವರು ಶಾಂತಿ ದೂತರಾಗಿ ದೇಶಾದ್ಯಂತ ಸಂಚರಿಸಿ ನಮಗೆ ಸ್ವತಂತ್ರ ತಂದ್ಕೊಡ್ರಲ್ಲಿ ಮುಂಚೂಣಿಯಲ್ಲಿದ್ದರು ಅಂತ. ಈಗ ಗಾಂಧೀಜಿಗೂ ಗೌರವ ಇಲ್ಲ, ಮತ್ತು ದೇಶದಲ್ಲಿ ಸೌಹಾರ್ದತೆಗೂ ಜಾಗ ಇಲ್ಲ. ಆ ಅಂಥ ಸಮಯಕ್ಕೆ ನಮ್ಮನ್ನು ಕೊಂಡೋಗ್ತಾ ಇದೆ. ಇದು ಸಾರ್ವಜನಿಕ ಸಾರ್ವಜನಿಕರನ್ನ ಎಚ್ಚರಿಕುವಂಥ ಸಮಯ. ಕೇವಲ ಕೆಲವು ಪಟ್ಟಪತ್ರ ಹಿತಾಸಕ್ತಿಗಳು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಪ್ರಜಾಪ್ರಭುತ್ವವನ್ನೇ ಹಳ್ಳಕ್ಕಿಳಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ವಿರುದ್ಧ ನಾವು ಜನಾಂದೋಲನ ರೂಪಿಸಿ ಜನರಲ್ಲಿ ಜಾಗೃತಿನ ಮೂಡಿಸಿ ಆ ಒಂದು ಏನು ಇವರು ಹಿಟ್ಲರ್ ಸಂಸ್ಕೃತಿನ ತೋರಿಸ್ತಾ ಇದ್ದಾರೆ, ಅದನ್ನೆಲ್ಲ ನಾವು ಜನರಿಗೆ ಮನವರಿಕೆ ಮಾಡಿ ನಾವೆಲ್ಲ ಒಂದು ಸೌಹಾರ್ದತೆ ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇದೇ ಜನವರಿ ಮೂವತ್ತನೇ ತಾರೀಕು ರಾಜ್ಯಾದ್ಯಂತ ಬೃಹತ್ ಮಟ್ಟದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸ್ತಾ ಇದ್ದೀರಿ. ಆ ಒಂದು ಭಾಗವಾಗಿ ಹೊಸೂರು ಮತ್ತು ಬೊಮ್ಮನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಸೌಹಾರ್ದ ಕರ್ನಾಟಕದ ಭಾಗವಾಗಿ ಒಂದು ತಂಡ ಈಗಾಗಲೇ ತುಂಬ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದೀರಿ. ಆ ಮೂವತ್ತರಂದು ನಡೆಯುವಂಥ ಮಾನವ ಸರಪಳಿ ಬಗ್ಗೆ ತಮಗೆ ಮಾಹಿತಿನ ಹಂಚ್ಕೊಳೋದಕ್ಕೆ ನಮ್ಮ ಜೊತೆ ಮುಖಂಡರು ಮತ್ತು ಜನಪರ ಚಿಂತನೆ ಉಳ್ಳ ಮತ್ತು ಕಾಳಜಿ ಇರೋರು, ನಮ್ಗೆ ಮುಖ್ಯವಾಗಿ ಅದು ಬೇಕಾಗಿರೋದು. ಕೇವಲ ಯಾವುದೋ ಒಬ್ಬ ಧರ್ಮದ ಬಗ್ಗೆ ಈ ಹೇಳಿಕೆ ಕೊಟ್ಟಿದ ತಕ್ಷಣ ನಾವು ಅವ್ರ ಹಿಂದೆ ಹೋಗೋದಕ್ಕಿಂತ ಮುಂಚೆಯಾಗಿ ನಾವು ಇವತ್ತು ದಿನ ಯಾರನ್ನ ಹಿಂಬಾಲಿಸ್ತಿರೋದು ಕೂಡ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅಂಥದ್ರಲ್ಲಿ ನಮಗೆ ಪ್ರಕಾಶ್ ಸರ್ ಅವರು ಯುವಕರನ್ನ ಲೀಡ್ ತಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಮಾತುಗಾರರಾಗಿ ನಮ್ಮ ಜೊತೆ ಸೇರೋದು ಕೂಡ ನಮಗೆ ಒಂದು ಸಂತೋಷ ವಿಷಯ. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇವತ್ತು ಮಾಧ್ಯಮಗೋಷ್ಠಿಯಲ್ಲಿ ನಮ್ಮ ಜೊತೆ ಅವರು ಸಹ ಜೊತೆ ಆಗಿರೋದು ಕೂಡ ನಮಗೊಂದು ಆನೆ ಬಲ ಬಂದಂತಾಗಿದೆ. ದಯಮಾಡಿ ತಮ್ಮನ್ನುದ್ದೇಶಿಸಿ ಮತ್ತು ಜನವರಿ ಮೂವತ್ತರ ಕಾರ್ಯಕ್ರಮದ ಬಗ್ಗೆ, ಮಾನವ ಸರಪಳಿ ಬಗ್ಗೆ ನಾ ಮಾತಾಡಬೇಕು ಅಂತ ನಾನು ಪ್ರಕಾಶ್ ಸರ್ ಅವ್ರನ್ನ ವಿನಂತಿಸ್ತೀನಿ.
ಈಗಾಗಲೇ ಗೆಳೆಯರಾದಂಥ ಅನಿಲ್ ಅವರು ತಿಳಿಸಿದ ರೀತಿಯಲ್ಲಿ ಈ ಈ ತಿಂಗಳ ಮೂವತ್ತನೇ ತಾರೀಕು ಅಂದರೆ ಜನವರಿ ಮೂವತ್ತಕ್ಕೆ ಹುತಾತ್ಮ ಗಾಂಧಿಯ ನೆನಪಿನಲ್ಲಿ ರಾಜ್ಯಾದ್ಯಂತ ಸೌಹಾರ್ದತೆಗಾಗಿ ಒಂದು ಮಾನವ ಸರಪಳಿ ಕಾರ್ಯಕ್ರಮಗಳನ್ನು ಎಲ್ಲ ಕಡೆಗಳಲ್ಲಿ, ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಮತ್ತು ನಗರದ ವಿವಿಧ ಭಾಗಗಳಲ್ಲಿ ನಡೆಸಬೇಕು. ಮಾನವ ಸರಪಳಿಯನ್ನು ಏರ್ಪಡಿಸೋದ್ರ ಮುಖಾಂತರವಾಗಿ ಮನುಷ್ಯ ಮನುಷ್ಯರ ನಡುವೆ ಒಂದು ಭ್ರಾತೃತ್ವವನ್ನು ಬೆಳೆಸಬೇಕು, ಮನುಷ್ಯರ ನಡುವೆ ಹೆಚ್ಚುತ್ತಾ ಇರತಕ್ಕಂಥ ಅಸಹನೆಯನ್ನು ಕಡಿಮೆ ಮಾಡಬೇಕು, ಪರಸ್ಪರ ನಂಬಿಕೆ ಮತ್ತು ವಿಶ್ವಾಸದಿಂದ ಮನುಷ್ಯರು ನಾವೆಲ್ಲ ಒಟ್ಟಾಗಿ ಇದ್ದರೆ ಮನುಷ್ಯರ ಪ್ರಗತಿಗೂ ಅನುಕೂಲ ಆಗುತ್ತೆ, ಸಮಾಜದ ಏಳಿಗೆಗೂ ಸಹಾಯ ಆಗುತ್ತೆ. ಹೀಗಾಗಿ ಎಲ್ಲ ಮನುಷ್ಯರ ಐಕ್ಯತೆಗಾಗಿ ಶ್ರಮಿಸಿದಂಥ ಗಾಂಧಿ ಹುತಾತ್ಮ ಆದಂಥ ಈ ದಿನ ಆ ಕಾರಣಕ್ಕಾಗಿ ನಾವು ಬಳಸಬೇಕು ಅಂತೇಳಿ ಮೂವತ್ತನೇ ತಾರೀಕು ಮಾನವ ಸರಪಳಿ ಕಾರ್ಯಕ್ರಮವನ್ನು ಸೌಹಾರ್ದ ಕರ್ನಾಟಕದ ಭಾಗವಾಗಿ ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲ ಗೊತ್ತಿರೋ ರೀತಿ ಒಳಗಡೆಯಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದೆ, ಭಾರತ ಒಂದು ಗಣರಾಜ್ಯ ಆಗಿದೆ, ನಮಗೊಂದು ಸಂವಿಧಾನ ಇದೆ, ಲಿಖಿತ ಸಂವಿಧಾನ ಇದೆ. ನಾವೆಲ್ಲರೂ ಕೂಡ ಯಾವುದೇ ಭೇದ ಭಾವಗಳಿಲ್ಲದೆ, ಜಾತಿಯ ಹೆಸರಿನಲ್ಲಿ ಭೇದಗಳಿಲ್ಲದೆ, ಮತಧರ್ಮಗಳ ಹೆಸರಿನಲ್ಲಿ ಭೇದ ಭಾವಗಳಿಲ್ಲದೇನೆ, ಯಾವುದೇ ಕಾರಣಕ್ಕಾಗಿ ಲಿಂಗ ತಾರತಮ್ಯ ಮತ್ತೊಂದು ಇತ್ಯಾದಿ ಯಾವುದೇ ಭೇದಗಳಿಲ್ಲದೆ ನಾವು ಬದುಕಬೇಕು ಅನ್ನುವಂಥ ಒಂದು ಮುಂಗಾಣಿಕೆಯನ್ನು ನಮ್ಮ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಕೊಟ್ಟಿದೆ. ನಮ್ಮ ಸ್ವಾತಂತ್ರ್ಯ ಹೋರಾಟನೇ ಆ ಥರದ್ದು. ಇಡೀ ಸ್ವಾತಂತ್ರ್ಯ ಹೋರಾಟ ಬ್ರಿಟಿಷ್ ವಿರೋಧಿ ನೆಲೆಗಟ್ಟಿನಲ್ಲಿ ನಡೆದಾಗ ಅದರ ಸ್ವರೂಪ ಏನಾಗಿತ್ತು ಅನ್ನುವಂಥದ್ದನ್ನು ನಾವೆಲ್ಲರೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಹಿಂದೂಗಳು, ಮುಸಲ್ಮಾನರು, ಮೇಲ್ಜಾತಿಗಳು, ಕೆಳಜಾತಿಗಳು, ಮಹಿಳೆಯರು, ಪುರುಷರು, ಬಡವರು, ಶ್ರೀಮಂತರು, ರೈತರು, ಕಾರ್ಮಿಕರು, ಹೀಗೆ ಎಲ್ಲ ವಿಭಾಗದ ಜನ ಒಟ್ಟಾಗಿ ಬ್ರಿಟಿಷರ ವಿರುದ್ಧ ನಡೆಸಿದಂಥ ಹೋರಾಟದ ಫಲವಾಗಿ ನಮಗೆ ಸ್ವಾತಂತ್ರ್ಯ ಅನ್ನುವಂಥದ್ದು ಬಂದಿದ್ದು. ಹೀಗಾಗಿ ಸ್ವಾತಂತ್ರ್ಯದ ಅರ್ಥನೇ ಐಕ್ಯತೆ ಮತ್ತು ಸಮಗ್ರತೆ ಅನ್ನುವಂಥದ್ದು. ಆ ಒಂದು ಸಾರಾಂಶ ನಮಗೆ ಗಾಂಧಿಯವರ ಒಟ್ಟು ಹೋರಾಟದ ಒಳಗಡೆಯಲ್ಲಿ ನಾವು ಕಂಡುಕೊಂಡಿದ್ದೇವೆ. ಆದರೆ ದುರದೃಷ್ಟವಶಾತ್ ಇಂಥ ವಿಶಾಲವಾದ ಐಕ್ಯತೆ ಒಳಗಡೆಯಲ್ಲಿ ನಮಗೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಆದಂಥ ಸ್ವಾತಂತ್ರ್ಯ ಏನಿದೆ, ಅದಕ್ಕೆ ವಿರುದ್ಧವಾಗಿದ್ದಂಥ ಶಕ್ತಿಗಳು ಸ್ವಾತಂತ್ರ್ಯ ಬಂದಂಥ ಕೆಲವೇ ದಿನಗಳಲ್ಲಿ ಮಹಾತ್ಮ ಗಾಂಧಿಯವ್ರನ್ನ ಕೊಲೆ ಮಾಡಿದ್ರು ಅನ್ನುವಂಥದ್ದನ್ನು ನಾವು ನೆನಪಿಸ್ಕೋಬೇಕಾಗಿದೆ. ಹೀಗಾಗಿ ಮಹಾತ್ಮ ಗಾಂಧಿಯವರ ಕೊಲೆ ಅನ್ನುವಂಥದ್ದು ಕೇವಲ ಒಂದು ಕೊಲೆಯ ಪ್ರಶ್ನೆ ಅಲ್ಲ, ಅವರು ಹುತಾತ್ಮರಾಗಿದ್ದಾರೆ ಅಂತೇಳಿ ಹೇಳುವಂಥ ಕೇವಲ ಶಬ್ದಗಳ ಬಳಕೆಯ ಪ್ರಶ್ನೆ ಮಾತ್ರ ಅಲ್ಲ. ಅದರಲ್ಲಿರುವಂಥದ್ದು ಯಾವ ತತ್ವಗಳನ್ನು, ಯಾವ ಅಂಶಗಳನ್ನು ನಮ್ಮ ಸ್ವಾತಂತ್ರ್ಯ ಹೋರಾಟ ಪ್ರತಿಪಾದನೆ ಮಾಡ್ತೋ ಅದಕ್ಕೆ ವಿರುದ್ಧವಾಗಿದ್ದಂಥ ಶಕ್ತಿಗಳು ಗಾಂಧಿಯನ್ನ ಕೊಂದದ್ದು. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ದಾಟಿರುವ ಈ ಸಂದರ್ಭದ ಒಳಗಡೆಯಲ್ಲಿ ಸ್ವಾತಂತ್ರ್ಯ ಹೋರಾಟದ ಎಲ್ಲ ಆಶಯಗಳನ್ನು, ಗಾಂಧಿ ಯಾವ ಆಶಯಗಳಿಗಾಗಿ ಬದುಕಿ ಬಾಳಿದ್ರೋ ಅಂತ ಎಲ್ಲ ಆಶಯಗಳನ್ನು, ಆ ಮೌಲ್ಯಗಳನ್ನು ದಾಳಿ ಮಾಡ್ತಕ್ಕಂಥ ಅಥವಾ ನಾಶ ಮಾಡ್ತಕ್ಕಂಥ ಶಕ್ತಿಗಳಿವತ್ತು ಭಾರತದಲ್ಲಿ ವಿಜೃಂಭಿಸ್ತಾ ಇದ್ದಾವೆ. ಮತಧರ್ಮದ ಹೆಸರಿನಲ್ಲಿ ಇಷ್ಟೊಂದು ದ್ವೇಷವನ್ನು ಇವತ್ತು ಹುಟ್ಟಾಕ್ಲಾಗ್ತಾ ಇದೆ ಅಂತಂದರೆ ಬಹುಶಃ ಭಾರತ ಅನ್ನುವಂಥದ್ದು ಒಂದು ಐಕ್ಯತೆಯಿಂದ ಉಳಿಲಿಕ್ಕೆ ಸಾಧ್ಯ ಇದೆಯಾ ಅನ್ನುವಂಥ ಅನುಮಾನಗಳನ್ನ ಹುಟ್ಟಾಕುವಷ್ಟು ಆ ದ್ವೇಷವನ್ನು ಇವತ್ತು ಕೆಲವು ಶಕ್ತಿಗಳು ಬೆಳೆಸ್ತಾ ಇದ್ದಾವೆ. ವಿಭಜನೆಗಳು ಜಾಸ್ತಿ ಆಗ್ತಾ ಇದ್ದಾವೆ, ಪರಸ್ಪರ ನಂಬಿಕೆಗಳು ಕಳೆದೋಗ್ತಾ ಇದ್ದಾವೆ, ವಿಶ್ವಾಸಗಳು ಕಳೆದೋಗ್ತಾ ಇದ್ದಾವೆ. ಒಟ್ಟಿಗೆ ಪಕ್ಕಪಕ್ಕದಲ್ಲಿ ಬಾಳಿ ಬದುಕ್ತಾ ಇದ್ದಂಥ ವಿಭಿನ್ನ ಮತಧರ್ಮೀಯರು, ವಿಭಿನ್ನ ಜಾತಿ ಜನಾಂಗಗಳು ಇವತ್ತು ಒಟ್ಟಿಗೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ವಾತಾವರಣದಲ್ಲಿ ಅಪನಂಬಿಕೆಗೊಳಗಾಗಿದ್ದಾವೆ, ದ್ವೇಷ ಭಾವನೆಯನ್ನು ಇವತ್ತು ಹುಟ್ಟಾಕ್ಲಾಗ್ತಾ ಇದೆ. ಇದು ಭಾರತದ ಭವಿಷ್ಯಕ್ಕೆ ಬಹಳ ಅಪಾಯಕಾರಿಯಾಗಿರ್ತಕ್ಕಂಥ ಸಂಗತಿ. ಭಾರತದ ಭವಿಷ್ಯ ಅಂತಂದ್ರೆ ಅದು ಭಾರತದ ಜನರ ಭವಿಷ್ಯದ ಪ್ರಶ್ನೆ. ಜನ ಇವತ್ತು ಈ ದೇಶದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ರೈತರ ಸಮಸ್ಯೆಗಳಿದಾವೆ, ಕಾರ್ಮಿಕರ ಸಮಸ್ಯೆಗಳಿದಾವೆ, ನಿರುದ್ಯೋಗದ ಸಮಸ್ಯೆ ಇದೆ, ವಿದ್ಯಾಭ್ಯಾಸದ ಸಮಸ್ಯೆ ಇದೆ, ಆರೋಗ್ಯ ಪಡ್ಕೊಳ್ಳಿಕ್ಕೆ ಆಗ್ಲಾರ್ದಂಥ ಪರಿಸ್ಥಿತಿಗಳಿದಾವೆ, ವಸತಿ ಇಲ್ಲ ಅನ್ನುವಂಥ ಪ್ರಶ್ನೆಗಳಿದ್ದಾವೆ. ಇಡೀ ಜಗತ್ತಲ್ಲೇ ಅತ್ಯಂತ ಹೆಚ್ಚು ಅಪೌಷ್ಟಿಕತೆಯಿಂದ ನರಳ್ತಾ ಇರ್ತಕ್ಕಂಥ ಜನಸಂಖ್ಯೆ ಭಾರತದಲ್ಲಿದೆ. ಹಸಿವಿನಿಂದ ಸಾಯುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಜನರ ಸಮಸ್ಯೆಗಳು ಸಾವಿರ ಇದಾವೆ ಇವತ್ತು. ಆ ಸಮಸ್ಯೆಗಳನ್ನು ನಿಭಾಯಿಸಿ ಭಾರತ ಮುನ್ನಡಿಬೇಕಾಗಿರುವಂಥ ಸಂದರ್ಭದ ಒಳಗಡೆಯಲ್ಲಿ ಆ ಸಮಸ್ಯೆಗಳಿಗೆ ಗಮನ ಕೊಡದೇನೆ, ಅದನ್ನು ಪರಿಹಾರ ಮಾಡ್ಲಿಕ್ಕೆ ಗಮನ ಕೊಡದೇನೆ ಜನರ ನಡುವೆ ದ್ವೇಷವನ್ನು ಉಂಟು ಮಾಡ್ತಕ್ಕಂಥ, ಅಪನಂಬಿಕೆಯನ್ನು ಉಂಟು ಮಾಡ್ತಕ್ಕಂಥ ಪ್ರವೃತ್ತಿಗಳು ತೀವ್ರ ಆಗ್ಬಿಟ್ಟಿದ್ದಾವೆ. ಈ ಹಿನ್ನೆಲೆ ಒಳಗಡೆಯಲ್ಲಿ ಮಹಾತ್ಮ ಗಾಂಧಿಯನ್ನು ನಾವು ನೆನೆಸ್ಕೊಳ್ಳೋದು ಅಂತಂದ್ರೆ ಸ್ವಾತಂತ್ರ್ಯ ಹೋರಾಟದ ಆಶಯಗಳನ್ನ ನೆನೆಸ್ಕೊಳ್ಳುವಂಥದ್ದು, ನಾವೆಲ್ಲರೂ ಒಟ್ಟಾಗಿ ಬಾಳಿ ಬದುಕಬೇಕು ಅನ್ನುವಂಥ ಆಶಯಗಳನ್ನು ಹೆಚ್ಚು ಗಟ್ಟಿಗೊಳಿಸುವಂಥದ್ದು, ಆ ಮೌಲ್ಯಗಳನ್ನು ಹೆಚ್ಚು ಪ್ರಚಾರ ಮಾಡುವಂಥದ್ದು. ಹೀಗಾಗಿ ಭಾರತೀಯರೆಲ್ಲರೂ ಕೂಡ ಯಾವುದೇ ಜಾತಿ, ಮತ, ಭಾಷೆ, ಪಂಥ ಯಾವುದೇ ಆಗಿದ್ರೂ ಕೂಡ ನಾವು ಭಾರತೀಯರು ಅನ್ನುವಂಥ ನೆಲೆಗಟ್ಟಿನ ಒಳಗಡೆಯಲ್ಲಿ ಐಕ್ಯತೆಯನ್ನು ಸಾಧಿಸೋದ್ರ ಮುಖಾಂತರವಾಗಿ ಮಹಾತ್ಮ ಗಾಂಧಿಯನ್ನ ಏನು ಕೊಲೆ ಮಾಡಲಾಗಿದೆ, ಆ ಕೊಲೆ ಇವತ್ತು ಯಾವ ಶಕ್ತಿಗಳು ಮಾಡಿದಾರೋ ಆ ಶಕ್ತಿಗಳು ಈ ದೇಶದಲ್ಲಿ ವಿಜೃಂಭಿಸ್ಲಿಕ್ಕೆ ಅವಕಾಶ ಕೊಡೋದಿಲ್ಲ, ಆ ಶಕ್ತಿಗಳಿಗೆ ಅವಕಾಶ ಇಲ್ಲ ಅನ್ನುವಂಥ ಸಂದೇಶವನ್ನ ಭಾರತದ ಜನತೆ ಸಾರಬೇಕಾದಂಥ ಅಗತ್ಯ ಇವತ್ತು ನಿರ್ಮಾಣ ಆಗಿದೆ. ಈ ಹಿನ್ನೆಲೆ ಒಳಗಡೆಯಲ್ಲಿ ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ, ಸಾಮರಸ್ಯದಿಂದ ಬಾಳುವಂಥದ್ದು ಭಾರತದ ಭವಿಷ್ಯದ ದೃಷ್ಟಿಯಿಂದ ಅಗತ್ಯವಾಗಿದೆ.
ನಮ್ಮ ಕರ್ನಾಟಕದ ಒಳಗಡೆಯಲ್ಲಿ ಈ ಸಾಮರಸ್ಯದ ಸೌಹಾರ್ದತೆಯ ಪರಂಪರೆ ಬಹಳ ದೊಡ್ಡದಿದೆ. ಪಂಪನದಿಂದ ಹಿಡಿದು ಆದಿಕವಿ ಪಂಪ ಹೇಳದಂಥ ಮಾತು ಮಾನವ ಕುಲಂ ತಾನು ಒಂದೇ ವಲ್ಲಂ ಅನ್ನುವಂಥ ಮಾತು. ಅದೇ ರೀತಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು ಮುಖ್ಯವಾಗಿ ಬಸವಣ್ಣ ಹೇಳದಂಥ ಮಾತು ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತೇಳಿ ಹೇಳಿದಂಥ ಮಾತುಗಳಿದಾವೆ ನಮಗೆ. ಕನಕದಾಸರು ಹೇಳಿದಂಥ ಮಾತುಗಳಿದಾವೆ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಹೇಳಿದಂಥ ದಾಸ ಪರಂಪರೆಯ ಇದು ಸೌಹಾರ್ದತೆಯ ಪರಂಪರೆ ಕರ್ನಾಟಕದ್ದಿದೆ. ಈಗ ಸಮಕಾಲೀನ ಸಂದರ್ಭದಲ್ಲಿ ಕುವೆಂಪು ಅವರು ಹೇಳಿದಂಥ ಮಾತು ವಿಶ್ವಮಾನವ ಸಂದೇಶವನ್ನು ಸಾರಿದಂಥ ಕುವೆಂಪು ಅವರ ಪರಂಪರೆ ನಮಗಿದೆ. ಹೀಗಾಗಿ ಕರ್ನಾಟಕ ಅನ್ನುವಂಥದ್ದು ಒಂದು ಸೌಹಾರ್ದತೆಯ ಪರಂಪರೆಯ ಬಹಳ ಬಲಿಷ್ಠವಾಗಿರ್ತಕ್ಕಂಥ ಒಂದು ನಾಡು ಕೂಡ ಆಗಿದೆ. ಕರ್ನಾಟಕದ ಈ ಸೌಹಾರ್ದ ಪರಂಪರೆಯನ್ನು ನಾಶ ಮಾಡಲಿಕ್ಕೆ ಕೆಲವು ಶಕ್ತಿಗಳು ಪ್ರಯತ್ನ ಪಡ್ತಿದ್ದಾವೆ. ನಾವೆಲ್ಲರೂ ಸೇರಿ ಆ ವಿಭಜನೆಯ, ದ್ವೇಷದ, ಅಸಹನೆಯ ಆ ಶಕ್ತಿಗಳನ್ನು ದೂರ ಮಾಡೋಣ. ನಾವೆಲ್ಲರೂ ಒಟ್ಟಾಗಿ ಬದುಕಲಿಕ್ಕೆ ಪ್ರಯತ್ನ ಪಡೋಣ, ಸಾಮರಸ್ಯವನ್ನು ಹೆಚ್ಚು ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಈ ಮೂವತ್ತನೇ ತಾರೀಕು ಜನವರಿ ಮೂವತ್ತು ಮಹಾತ್ಮ ಗಾಂಧಿಯವರ ಹುತಾತ್ಮ ದಿನದಂದು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ, ನಗರಗಳ ವಿವಿಧ ಭಾಗಗಳಲ್ಲಿ ಎಲ್ಲ ಜನ ಸೇರಿ ಕೈ ಕೈ ಹಿಡಿದು ಮಾನವ ಸರಪಳಿಯನ್ನು ಮುಖ ನಿರ್ಮಾಣ ಮಾಡೋದ್ರ ಮುಖಾಂತರವಾಗಿ ಸೌಹಾರ್ದ ಪರಂಪರೆಯನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಈ ಸೌಹಾರ್ದ ಕರ್ನಾಟಕ ಈ ಒಂದು ಇದರೊಳಗಡೆಯಲ್ಲಿ ಕರ್ನಾಟಕದ ಎಲ್ಲ ಜನ, ಅದರಲ್ಲಿ ಎಲ್ಲ ರೀತಿಯ ರಾಜಕಾರಣಿಗಳು, ಸಾಂಸ್ಕೃತಿಕ ಪ್ರತಿನಿಧಿಗಳು, ಸಾಹಿತಿಗಳು, ವಿದ್ಯಾರ್ಥಿಗಳು, ರೈತರು, ಕಾರ್ಮಿಕರು, ದಲಿತರು, ಅಲ್ಪಸಂಖ್ಯಾತರು, ಹೀಗೆ ಎಲ್ಲ ವಿಭಾಗದ ಜನರು ಒಟ್ಟುಗೂಡಿರ್ತಕ್ಕಂಥ ಸೌಹಾರ್ದ ಕರ್ನಾಟಕ ಒಂದು ಸಂಘಟನೆ ಏನಿದೆ, ಒಂದು ಅದು ಸಂಘಟನೆ ಅನ್ನೋದಕ್ಕಿಂತ ಅದೊಂದು ಚಳುವಳಿ, ಅದು ಅದರ ನೇತೃತ್ವದಲ್ಲಿ ಈ ಒಂದು ಮಾನವ ಸರಪಳಿ ಕಾರ್ಯಕ್ರಮ ನಡೀತಾ ಇದೆ. ನಾವು ವಿನಂತಿ ಮಾಡ್ತೇವೆ, ಈ ಭಾಗದಲ್ಲಿ ನಡೀತಕ್ಕಂಥ ಹೊಸೂರು ರಸ್ತೆಯ ಭಾಗದಲ್ಲಿ ನಡೀತಕ್ಕಂಥ ಈ ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಎಲ್ಲ ಜನತೆ ಇದರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಆ ಮಾನವ ಸರಪಳಿ ಒಬ್ರಿಗೊಬ್ರು ಕೈ ಹಿಡಿದುಕೊಳ್ಳೋದ್ರ ಮುಖಾಂತರವಾಗಿ ನಾವೆಲ್ಲ ಒಂದು ಅನ್ನುವಂಥ ಒಂದು ಸಂದೇಶವನ್ನು ದೃಢವಾಗಿ ಮತ್ತು ಬಲಿಷ್ಠವಾಗಿ ಸಾರುವಂಥ ಕೆಲಸವನ್ನು ನಾವು ಮಾಡೋಣ. ತಾವೆಲ್ಲರೂ ಭಾಗವಹಿಸಿ ಜನವರಿ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಒಂದಾಗೋಣ. ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಗೆಳೆಯ ಪ್ರಕಾಶ್ ರವರು ಪ್ರಸ್ತಾಪ ಮಾಡಿದಂಥ ಎಲ್ಲ ವಿಚಾರಗಳಿಗೆ ಸಹಮತ ವ್ಯಕ್ತಪಡಿಸ್ತಾ, ಇದೇ ಮೂವತ್ತನೇ ತಾರೀಕು ಈ ಭಾಗದಲ್ಲಿ ಜನರ ಮನಸ್ಸುಗಳನ್ನು ಒಗ್ಗೂಡಿಸ್ತಕ್ಕಂಥ ದೃಷ್ಟಿಯಿಂದ ಹೇಗೆ ರಾಜ್ಯವ್ಯಾಪಿ ಸೌಹಾರ್ದ ಮಾನವ ಸರಪಳಿ ಕಾರ್ಯಕ್ರಮ ರೂಪಿಸಲಾಗಿದೆಯೋ ಆ ಕಾರ್ಯಕ್ರಮವನ್ನು ಹೊಸೂರು ರೋಡಲ್ಲಿ, ಸಿಲ್ಕ್ ಬೋರ್ಡ್ ಹೊಸೂರು ರೋಡ್ ಆ ಮಧ್ಯಭಾಗದಲ್ಲಿ ಬೆಳಿಗ್ಗೆ
ಸಂಜೆ ಸಂಜೆ.
ಸಂಜೆ ಮಾನವ ಸರಪಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮಾನವ ಸರಪಳಿಯ ಮೂಲಕ ಜಾತಿ, ಧರ್ಮ ಎಲ್ಲವನ್ನೂ ಬದಿಗೊತ್ತಿ ನಾವೆಲ್ಲರೂ ಸಹ ಭಾರತೀಯರು ಅನ್ನುವಂಥ ಸಂದೇಶವನ್ನು ಕೊಡ್ತಕ್ಕಂಥ ದೃಷ್ಟಿಯಿಂದ, ಅದರಲ್ಲೂ ಗಾಂಧೀಜಿಯವರು ಹುತಾತ್ಮರಾದಂಥ ದಿನ ಆಚರಣೆ ಮಾಡ್ತಾಯಿದ್ರು. ಗಾಂಧೀಜಿಯವರು ಈಶ್ವರ ಅಲ್ಲ ತೇರೇ ನಾಮ್ ಸಬಕೋ ಸನ್ಮತು ತೇ ಭಗವಾನ್ ಅಂತ ಹೇಳಿದಂಥವ್ರು. ಅದು ನಮ್ಮ ದೇಶದ ಸಂಸ್ಕೃತಿ, ಅದು ನಮ್ಮ ದೇಶದ ಪರಂಪರೆ, ಅದು ಗಾಂಧೀಜಿಯವರು ಬಯಸಿದಂಥ ಒಂದು ನಾಗರಿಕ ಸಮಾಜ. ಅಷ್ಟೇ ಅಲ್ಲ, ಭಾರತದ ವೀರ ಸೇನಾನಿ ಸ್ವಾಮಿ ವಿವೇಕಾನಂದರು ಚಿಕಾಗೋ ಹೋದಾಗ ಯಾರು ಅಂಥೇಳಿ ವಿವೇಕಾನಂದರು ವಿಶ್ವಕ್ಕೆ ಗೊತ್ತೇ ಇರಲಿಲ್ಲ. ಆದರೆ ವಿವೇಕಾನಂದರ ಮೊದಲನೇ ಭಾಷಣದಿಂದಾನೇ ಇಡೀ ವಿಶ್ವದಲ್ಲಿ ಸ್ವಾಮಿ ವಿವೇಕಾನಂದರ ವಿಚಾರಧಾರೆ ಜನರಿಗೆ ಮೆಚ್ಚುಗೆ ಆಯಿತು. ಅಲ್ಲಿ ಹೋದಂಥವರು my dear Hindu brothers and sisters, my dear Christian brothers and sisters, my dear Musalman brothers and sisters ಅಂತ ಹೇಳಿ ಹೇಳಲಿಲ್ಲ. ಅವರು ಹೇಳಿದ್ದು my dear brothers and sisters of this universal, ಅರ್ಥಾತ್ ನಾವೆಲ್ಲರೂ ಸಹ ವಿಶ್ವ ಮಾನವರು ಅನ್ನುವಂಥ ಸಂದೇಶವನ್ನು ಕೊಡ್ತಕ್ಕಂಥದ್ದು. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ನಾನು ಅತ್ಯಂತ ಸನಾತನವಾದಂಥ ಧರ್ಮ ಇರತಕ್ಕಂಥ ಭಾರತದಿಂದ ಬಂದಿದ್ದೇನೆ. ನನ್ನ ದೇಶದಲ್ಲಿ, ನನ್ನ ಮಾತೃಭೂಮಿನಲ್ಲಿ ವಿಶ್ವದ ಯಾವುದೇ ಮೂಲೆಯ ಧರ್ಮದ ಜನಾಂಗ ಬಂದು ನನ್ನ ದೇಶದಲ್ಲಿ ಧರ್ಮ ಸಹಿಷ್ಣುತೆಯ ಹಿನ್ನೆಲೆಯಲ್ಲಿ ಧರ್ಮವನ್ನು ಪಾಲಿಸಿದರೆ ಅವರಿಗೆ ಅವಕಾಶ ಇದೆ ಅಂಥೇಳಿ ಸಾರಿದಂಥ ಮಹಾನ್ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ. ಅದು ಭಾರತದ ಪರಂಪರೆ. ಇದನ್ನು ಅರ್ಥ ಮಾಡಿಕೊಳ್ಳದೆ ಯಾವ ಗಾಂಧೀಜಿಯವರು ಎಲ್ಲ ಜನರು ಒಂದು ಅನ್ನುವಂಥದ್ದನ್ನು ಹೇಳಿದಂಥವ್ರನ್ನ ಕೊಂದಂಥವರು ಮತೀಯವಾದಿಗಳು. ಇವತ್ತು ದೇಶದಲ್ಲಿ ಒಂದು ಕಡೆ ಗಾಂಧೀಜಿ ಗಾಂಧಿವಾದ, ಮತ್ತೊಂದು ಕಡೆ ಗಾ ಗೋಡ್ಸೆವಾದ ಇವತ್ತು ಸಂಘರ್ಷ ನಡೀತಾ ಇದೆ. ಗಾಂಧಿ ಗಾಂಧಿವಾದ ವರ್ಸಸ್ ಗೋಡ್ಸೆವಾದ ಸಂಘರ್ಷದ ಮಧ್ಯೆ ಬಹುಶಃ ನನಗೆ ಅನಿಸುತ್ತೆ ಈ ದೇಶದ ಪರಂಪರೆ, ಈ ದೇಶದ ಸಂಸ್ಕೃತಿ ಇವೆಲ್ಲವೂ ಸಹ ಗಾಂಧೀಜಿಯವರ ವಿಚಾರಧಾರೆಯ ಪರವಾಗಿದೆ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ಇನ್ಫ್ಯಾಕ್ಟ್ ಭಾಳಷ್ಟು ಜನ ಮಾತನಾಡ್ತಾ ಇದ್ದಾರೆ, ಈಗ ರಾಮನ ಹೆಸರನ್ನು ಜಪ ಮಾಡ್ತಾ ಇದ್ದಾರೆ. ಗಾಂಧೀಜಿಯವರು ಸಹ ರಾಮರಾಜ್ಯದ ಪರಿಕಲ್ಪನೆ ಯಾಕೆ ಹೇಳ್ತರು? ನಾನು ಒಂದು ಉದಾಹರಣೆ ಕೊಡಲಿಕ್ಕೆ ಬಯಸ್ತೇನೆ. ರಾಮಾಯಣದಲ್ಲಿ ಸೀತೆ, ಸೀತೆಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಯಾರಿಗೂ ಇವತ್ತಿಗೂ ಗೊತ್ತಿಲ್ಲ. ಜನಕ ಮಹಾರಾಜರು ಸಾಕು ತಂದೆ, ಮಣ್ಣಿನಲ್ಲಿ ಸಿಕ್ಕಂಥ ಜ ಸೀತೆ. ಆದರೂ ಸಹ ಸೀತೆಗೆ ಜಾತಿ ನೋಡೋ, ಧರ್ಮ ನೋಡೋ ಆಕೆಯನ್ನು ನಾವು ಪೂಜಿಸ್ತಾ ಇಲ್ಲ ಅಥವಾ ಗೌರವಿಸ್ತಾ ಇಲ್ಲ. ಆಕೆಯನ್ನು ಗೌರವಿಸೋದು, ಆಕೆಯನ್ನು ಪೂಜಿಸುವಂಥದ್ದು ಆಕೆಯ ಸದ್ಗುಣಗಳಿಂದ, ಆಕೆಯ ವೈಚಾರಿಕತೆಯಿಂದ ನಾವು ಆಕೆಯನ್ನು ದೇವರ ಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡ್ತೇವೆ. ಅದನ್ನು ನಾವಿವತ್ತು ಅರ್ಥ ಮಾಡ್ಕೋಬೇಕೆ ಹೊರತು ಕೇವಲ ಆಷಾಢಭೂತಿತನದಿಂದ ದೇವರ ರೀತಿಯಲ್ಲಿ ರಾಮನನ್ನು ನೋಡುವಂಥದ್ರಲ್ಲ. ರಾಮನ ಬಗ್ಗೆ ನಮಗೂ ಭಕ್ತಿ ಇದೆ, ರಾಮನ ಬಗ್ಗೆ ನಮಗೂ ಗೌರವ ಇದೆ. ಆದರೆ ರಾಮನ ವ್ಯಕ್ತಿ, ಅವರು ರಾಮ ಒಬ್ಬ ಮನುಷ್ಯನಾಗಿ, ರಾಜಕುಮಾರನಾಗಿ, ರಾಜನಾಗಿ ದೇಶದ ಮುಂದೆ ಇದ್ದಂಥವರೇ ಹೊರತು ದೇವರಾಗಿ ಅಲ್ಲ. ಆದರೆ ಯಾಕೆ ರಾಮನನ್ನು ನಾವು ಗೌರವಿಸ್ತೀವಿ, ಪೂಜಿಸ್ತೀವಿ ಅಂದರೆ ಅವರ ಆದರ್ಶಗಳಿಂದ. ರಾಮನ ಆದರ್ಶಗಳು ಸೊ ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ, ಸಮಪಾಲು, ಸಮಬಾಳು, ಸಮಾನ ಅವಕಾಶದ ಸಮಸಮಾಜವನ್ನು ಕಟ್ತಕ್ಕಂಥ ಅದಕ್ಕೆ ರಾಮಾಯಣದ ಸಂದೇಶ ಇದೆ. ಬಹುಶಃ ಆ ಸಂದೇಶವನ್ನು ಆ ಸಂದೇಶವನ್ನು ಇವತ್ತು ನಾವು ಗಟ್ಟಿ ಮಾಡ್ತಕ್ಕಂಥ ಸಂದರ್ಭ ಇದಾಗಿದೆ. ನಾನು ಇನ್ಫ್ಯಾಕ್ಟ್ ನಿನ್ನೆ ತಾನೇ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳ್ತಾ ಇದ್ದೆ, ಇವತ್ತು ದೇಶದಲ್ಲಿ ರಾಮನ ದೇವಸ್ಥಾನ ಆಗಿದೆ. ಅಟ್ಲೀಸ್ಟ್ ಇವತ್ತಿನಿಂದನಾದರೂ ಪ್ರಧಾನಮಂತ್ರಿಗಳೂ ಸೇರಿದಂತೆ ಈ ದೇಶದ ಪ್ರತಿಯೊಬ್ಬ ಮನೆಯ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತಕ್ಕಂಥ ಅದಕ್ಕೆ ಪಾಪ ಅವರು ಮೋದಿಯವರ ಶ್ರೀಮತಿಯವರು ಪಾಪ ಭಾಳ ಕಷ್ಟದಲ್ಲಿದ್ದಾರೆ. ನಾನು ನಿಮ್ಮ ಮೂಲಕನೂ ಸಹ ಈ ಸಾಮರಸ್ಯ ಅಂದರೆ ಪ್ರತಿ ಕುಟುಂಬದಲ್ಲೂ ಸಾಮರಸ್ಯ ಇರುವಂಥದ್ದಾಗಬೇಕು, ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇರಬೇಕು ಅನ್ನುವಂಥದ್ದರ ಹಿನ್ನೆಲೆಯಲ್ಲಿ ಈ ದೇಶದಲ್ಲಿ ಪ್ರತಿಯೊಬ್ಬರ ರಕ್ಷಣೆ ಆಗಬೇಕು. ಅದರಲ್ಲೂ ವಿಶೇಷವಾಗಿ ಮಕ್ಕಳ, ಹೆಣ್ಣು ಮಕ್ಕಳ, ವೃದ್ಧರ, ವಯೋವೃದ್ಧರ. ಇನ್ಫ್ಯಾಕ್ಟ್ ಅಯೋಧ್ಯ ಕಾಂಡ ಸರ್ಗ ಹಂಡ್ರೆಡಲ್ಲಿ ಎಂಬತ್ತೇಳು ಶ್ಲೋಕಗಳಿದ್ದಾವೆ. ಅಲ್ಲಿ ಹೇಳ್ತಾನೆ ರಾಮ, ಈ ದೇಶದ ಮಕ್ಕಳು, ವಯೋವೃದ್ಧರು, ಸ್ತ್ರೀಯರು, ಸತ್ಪುರುಷರು, ಸದ್ಬ್ರಾಹ್ಮಣರು, ಇಂಥ ಪ್ರತಿಯೊಬ್ಬರ ಯಾರು ಇವತ್ತು ಅಬಲರಿದ್ದಾರೆ ಅವ್ರನ್ನೂ ಸೇರಿದಂತೆ ರಕ್ಷಣೆ ಆಗಬೇಕು ಅನ್ನುವಂಥದ್ದು ರಾಮನ ಆಶಯ ಆಗಿದೆ. ಬಹುಶಃ ಆ ಆಶಯದ ಮೂಲಕವೇ ಸೌಹಾರ್ದ ಭಾರತವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಹೃದಯಗಳನ್ನು ಬೆಳೆಸಿರ್ತಕ್ಕಂಥ ದೃಷ್ಟಿಯಿಂದ ಕೈ ಕೈ ಹಿಡ್ಕೊಂಡು ಒಂದು ಸರಪಣಿಯನ್ನು ಮಾಡುವಂಥದಕ್ಕೆ ಈ ಭಾಗದಲ್ಲಿ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲೂ ಸಹ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದ ಅತ್ಯಂತ ವಿನಮ್ರವಾಗಿ ಜಾತಿ ಜಾತಿಯಿಂದ ಬಿಟ್ಟು ರಾಜಕೀಯ ವ್ಯವಸ್ಥೆಯಿಂದ ಹೊರಬಂದು ಸೊ ಇದು ಒಂದು ರೀತಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಎಲ್ಲರೂ ಸಹ ಯಾರೆಲ್ಲ ಸಮಾಜ ಒಂದು ಅಂತ ಹೇಳಿ ಯೋಚನೆ ಮಾಡ್ತಾರೆ ಅವರೆಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಅತ್ಯಂತ ವಿನಮ್ರವಾಗಿ ಜನತೆಯಲ್ಲಿ ನಿಮ್ಮ ಮೂಲಕ ವಿನಂತಿಸಿ ನಾನು ಮಾತನ್ನು ಮುಗಿಸ್ತೇನೆ. Thank you.